ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, ಯುದ್ಧವನ್ನ ತರಾತುರಿಯಲ್ಲಿ ನಡೆಸೋದಲ್ಲ, ಅದಕ್ಕೆ ಅಂತ ಯೋಚನೆ, ಯೋಜನೆಯನ್ನ, ಪೂರ್ವ ತಯಾರಿಯನ್ನ ನಡೆಸಿಕೊಳ್ಳಬೇಕು. ಏಪ್ರಿಲ್ 22ರಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಉಗ್ರರು ನಮ್ಮವರ ಮೇಲೆ ಏಕಾಏಕಿ ಗುಂಡನ್ನ ಹಾರಿಸಿದ್ರು. ಧರ್ಮ ಕೇಳಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಸಾಮೂಹಿಕವಾಗಿ ಗುಂಡು ಹೊಡೆದು ಸಾಯಿಸಿದ್ರು. ಘಟನೆ ನಡೆದ ಬೆನ್ನಲ್ಲೇ ಇಡೀ ದೇಶವೇ ಈ ಕೃತ್ಯಕ್ಕೆ ಪ್ರತೀಕಾರವನ್ನ ಬಯಸಿತ್ತು. ಪಾಕಿಸ್ತಾನ ಉಗ್ರರನ್ನ ಸಾಕಿ ಬೆಳೆಸ್ತಾ ಇರೋ ಕಚಡ ದೇಶ ಅಂದ್ರೂ ತಪ್ಪಾಗೋದಿಲ್ಲ. 26 ಜನರನ್ನ ಕೊಂದ ಮುಸ್ಲಿಂ ಭಯೋತ್ಪಾದಕರು ಮೋದಿಗೆ ಹೇಳು ಅನ್ನೋ ಸಂದೇಶ ಕೊಟ್ಟಿದ್ರು. ಪಹಲ್ಗಾಮ್ನ ಈ ದಾಳಿಗೆ ಕೊಡೋ ಪ್ರತೀಕಾರವೇ ಆಪರೇಷನ್ ಸಿಂಧೂರ. ಆಪರೇಷನ್ ಸಿಂಧೂರ ಅಂದ್ರೆ ಹಿಂದೂ ಹೆಣ್ಣುಮಕ್ಕಳ ಸಿಂಧೂರ ಅಳಿಸಿದ ಪ್ರತೀಕಾರದ ನಡೆ ಅನ್ನೋ ಅರ್ಥ. ಮೇ 7ನೇ ತಾರೀಕು ಬೆಳಗಿನ ಜಾವ 1 ಗಂಟೆಯ ಸಮಯ. Indian army ತನ್ನದೇ ರೀತಿಯ ದೀಪಾವಳಿಯನ್ನ ಆಚರಣೆ ಮಾಡೋಕೆ ರೆಡಿಯಾಗಿತ್ತು. ಏಕಾಏಕಿ ಪಿಒಕೆಗೆ ನುಗ್ಗಿದ ಭಾರತದ ಫೈಟರ್ ಜೆಟ್ಗಳು ಉಗ್ರರ ತಾಣಗಳ ಮೇಲೆ ಮನಸ್ಸೋ ಇಚ್ಛೆ ದಾಳಿ ಮಾಡಿದ್ವು. ರಾತ್ರಿಯೆಲ್ಲ ಹಾಯಾಗಿ ಮಲಗಿಕೊಂಡಿದ್ದ ಉಗ್ರರಿಗೆ ದಾಳಿಯ ಮುನ್ಸೂಚನೆ ಕೂಡ ಸಿಕ್ಕಿರಲಿಲ್ಲ. ದಾಳಿಯ ಏಟಿಗೆ 9ಕ್ಕಿಂತ ಹೆಚ್ಚಿನ ತಾಣಗಳನ್ನ ಧ್ವಂಸ ಮಾಡಿ 100ಕ್ಕೂ ಹೆಚ್ಚಿನ ಉಗ್ರರನ್ನ ಕೊಂದು ಹಾಕುವಲ್ಲಿ ಏರ್ಫೋರ್ಸ್ನ ಯೋಧರು ಯಶಸ್ವಿಯಾದರು. ಸರ್ಜಿಕಲ್ ಸ್ಟ್ರೈಕ್, Air strike ನಂತೆಯೇ ಆಪರೇಷನ್ ಸಿಂಧೂರ ಕೂಡ ತನ್ನ ಗುರಿಯನ್ನ ಸಾಧಿಸಿತ್ತು. ಈಗ ಪಾಕ್ಗೆ, ಚೀನಾಕ್ಕೆ ಸಂಕಟ ಶುರುವಾಗಿದೆ. ನಾವು ಪಾಕಿಸ್ತಾನದ ಜೊತೆ ನಿಲ್ತೀವಿ ಅನ್ನೋ ಚೀನಾ ಬಾಲ ಮುದುರಿಕೊಂಡು ಸುಮ್ಮನೆ ನೋಡ್ತಾ ಇದೆ. ಮೊದಲೇ ವಾಯುದಾಳಿ ಮಾಡ್ತೀವಿ ಅಂತ ಎಚ್ಚರಿಕೆಯ ಸೈರನ್ ಕೂಡ ಕೊಟ್ಟಿತ್ತು ಭಾರತೀಯ ಸೇನೆ. ಈಗಾಗಲೇ ತಿನ್ನೋಕು ಅನ್ನ ಇಲ್ಲದೆ ಬಿಕಾರಿಯಾಗಿರೋ ಪಾಕಿಸ್ತಾನ ಯುದ್ಧ ಅಂದ ಕೂಡಲೇ ಪತ್ರಗುಟ್ಟಿ ಹೋಗಿತ್ತು. ತಮ್ಮ ತಮ್ಮ ಮುಸ್ಲಿಂ ದೇಶಗಳ ಬೆಂಬಲವನ್ನ ಕೋರಿ ಭಿಕ್ಷೆ ಬೇಡಿತ್ತು. ಮೊದಲಿಗೆ ಬೆಂಬಲಕ್ಕೆ ನಿಂತ ಕೆಲವು ದೇಶಗಳು ಕೊನೆಗೆ ಕೈ ಎತ್ತಿ ಹಿಂದೆ ಸರಿದ್ವು. ಅದು ಭಾರತೀಯ ಸೇನೆಯ ಭಯ. Narendra modi ಕೂಡ ಎಲ್ಲ ನಿರ್ಧಾರವನ್ನ ತೆಗೆದುಕೊಳ್ಳೋ ಅಧಿಕಾರವನ್ನ ಸ್ವತಃ ಸೇನೆಗೆ ವಹಿಸಿದ್ರು. ಇದರಿಂದ ಭಾರತೀಯ ಸೇನೆಗೆ ಇನ್ನಷ್ಟು ಬಲ ಬಂದಿತ್ತು. ಭಾರತೀಯ ಸೇನೆ ಕೂಡ ಮೂಗುದಾರ ಕುಯ್ದ ಗೂಳಿಯಂತೆ ಸ್ವತಂತ್ರವಾಯಿತು. 23 ನಿಮಿಷಗಳ ಕಾಲ ರಾಕೆಟ್ನಂತೆ ಶರವೇಗದಲ್ಲೇ ಅಡುಗು ತಾಣಗಳನ್ನ ಹುಡುಕಿ ಹುಡುಕಿ ನೆಲಸಮ ಮಾಡಲಾಯಿತು. ಇನ್ನು ಇದು ಯಾವುದೇ ಪಾಕಿಸ್ತಾನಿ ಮಿಲಿಟರಿ ಸ್ಥಾಪನೆಗಳನ್ನ ಗುರಿಯಾಗಿಸದೆ ಕೇವಲ ಭಯೋತ್ಪಾದಕ ಕೇಂದ್ರಗಳನ್ನ ಮಾತ್ರವೇ ಹುಡುಕಿ ಹುಡುಕಿ ನಾಶ ಮಾಡಲಾಯಿತು. ಉಗ್ರರಿಂದ ದಾಳಿ ನಡೆದ 13 ದಿನಗಳವರೆಗೆ ಉಗ್ರರ ತಾಣಗಳು, ಭಯೋತ್ಪಾದಕ ಕೇಂದ್ರಗಳನ್ನ ಹುಡುಕಿ ಹುಡುಕಿ ಕೇಂದ್ರೀಕರಿಸಲಾಗಿತ್ತು. ಈ ಆಪರೇಷನ್ಗೆ ಇಂಡಿಯನ್ ಆರ್ಮಿಯ ಡ್ರೋನ್ಗಳನ್ನ ಬಳಸಲಾಗಿದ್ದು 8-10 ದಿನಗಳವರೆಗೆ ಕಾರ್ಯಾಚರಣೆ ಮಾಡಲಾಗಿತ್ತು. ಉಗ್ರರ ಮಾತಿನಂತೆ ಮೋದಿಗೆ ಹೇಳಿದ್ದಾಯ್ತು, ಅದಕ್ಕೆ ತಕ್ಕಂತೆ ಪ್ರತೀಕಾರವನ್ನ ತೆಗೆದುಕೊಂಡಿದ್ದು ಆಯ್ತು. ಅಖಂಡ ಭಾರತದ ಒಂದು ಬದಿಯಲ್ಲಿ ದೀಪಾವಳಿ ಆಚರಿಸಿದ್ದು ಆಯ್ತು. ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಉಗ್ರ ಮಸೂದ್ ಅಜರ್ ತನ್ನ ಸಹೋದರ ಸಹೋದರಿ ಸೇರಿ 10 ಕುಟುಂಬದವರನ್ನ ಕಳೆದುಕೊಂಡಿದ್ದಾನೆ. ಕಣ್ಣೀರಿಟ್ಟ ಮಸೂದ್ ತಾನು ಕೂಡ ಸತ್ತಿದ್ರೆ ಚೆನ್ನಾಗಿತ್ತು ಎಂಬ ಭಾವುಕ ಪ್ರತಿಕ್ರಿಯೆಯನ್ನ ನೀಡಿದ್ದಾನೆ. ಆಪರೇಷನ್ ಸಿಂಧೂರ್ ಅಡಿಯಲ್ಲಿ 24 ಕ್ಷಿಪಣಿಗಳನ್ನ ಹಾರಿಸಲಾಗಿದ್ದು, ಇದರಲ್ಲಿ ಲಷ್ಕರ್ ಎ ತೊಯ್ಬಾದ ಉನ್ನತ ಕಮಾಂಡರ್ ಅನ್ನು ಸಹ ಗುರಿಯಾಗಿಸಲಾಗಿತ್ತು. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಲಷ್ಕರ್ ಎ ತೈಬಾ ಮತ್ತು ಜೈಷ್ ಎ ಮೊಹಮ್ಮದ್ನ ಲಾಂಚ್ ಪ್ಯಾಡ್ಗಳಿದ್ದ 9 ಭಯೋತ್ಪಾದಕ ಅಡುಗುತಾಣಗಳನ್ನ ಭಾರತೀಯ ವಾಯುಪಡೆ ಗುರಿಯಾಗಿಸಿಕೊಂಡಿತ್ತು. ಇವುಗಳಲ್ಲಿ ಕೋಟ್ಲಿ, ಬಹವಾಲ್ಪುರ್, ಮುಜಫರಾಬಾದ್ ಮತ್ತು ಪಂಜಾಬ್ ಪ್ರಾಂತ್ಯದ ಕೆಲವು ಸ್ಥಳಗಳು ಸೇರಿದ್ದವು. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ರಾಜಧಾನಿ ಮುಜಫರಾಬಾದ್ನಲ್ಲಿ ಸ್ಫೋಟಗಳ ನಂತರ ನಗರವು ಸಂಪೂರ್ಣವಾಗಿ ವಿದ್ಯುತ್ ಕಡಿತಗೊಂಡಿತ್ತು. ಭಾರತದ ಕಾಶ್ಮೀರದ ಗಡಿ ಪ್ರದೇಶಗಳಿಂದ ಜೋರಾದ ಸ್ಫೋಟಗಳು, ಫಿರಂಗಿ ಶೆಲ್ ದಾಳಿ ಮತ್ತು ಫೈಟರ್ ಜೆಟ್ಗಳ ಶಬ್ದಗಳು ಕೇಳಿಬರುತ್ತಿರುವುದು ದೃಢಪಟ್ಟಿತ್ತು. ಸರಿಯಾಗಿ ಪಹಲ್ಗಾಮ್ ದಾಳಿಯ 2 ವಾರಗಳ ಬಳಿಕ ಭಯೋತ್ಪಾದಕರಿಗೆ ತಕ್ಕ ಪಾಠ ಕಲಿಸಿರುವ ಭಾರತ 9 ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದೆ. ಭಾರತದ ಅಮಾಯಕ 26 ಜೀವಗಳನ್ನು ಬಲಿ ಪಡೆದ ಹಾಗೆ ಭಾರತದಲ್ಲಿ ಇನ್ನಷ್ಟು ಭಯೋತ್ಪಾದಕ ದಾಳಿಗಳ ಬಗ್ಗೆ ಯೋಜನೆ ರೂಪಿಸಿದ್ದ ನೆಲೆಗಳು ಇವೆ ಎಂದು ಭಾರತೀಯ ಸೇನೆ ತಿಳಿಸಿದೆ. 1971ರಲ್ಲಿ ನಡೆದ ಇಂಡಿಯಾ ಪಾಕಿಸ್ತಾನ ಯುದ್ಧದ ಬಳಿಕ ಇದೇ ಮೊದಲ ಬಾರಿಗೆ ಆಪರೇಷನ್ ಸಿಂಧೂರ್ನಲ್ಲಿ ಭಾರತದ ಸೇನೆ, ವಾಯುಪಡೆ ಹಾಗೂ ನೌಕಾದಳ ಸೇರಿ ಜಂಟಿ ಕಾರ್ಯಾಚರಣೆ ನಡೆಸಿ ಪಾಕಿಸ್ತಾನ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಲಾಗಿದೆ. ಇದು ಕೇವಲ ಪ್ರತೀಕಾರದ ನಡೆಯಷ್ಟೇ. ಪಾಕಿಸ್ತಾನವೇನಾದರೂ ಸೇಡಿಗಾಗಿ ದಾಳಿ ಮಾಡಿದರೆ ಅದನ್ನು ನಿಗ್ರಹಿಸಲು ಭಾರತ ಸನ್ನದ್ಧವಾಗಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.